Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview. Preview. Preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಅನ್ನು ಆ ಮಹಿಳೆ ಯಾವ ರೀತಿ ಇರ್ತಾರೆ, ಈ ಶಾಲೆಯನ್ನು ತಗೋಬೇಕಾದ್ರೆ ಲಾಭ ನಷ್ಟನೂ ಯೋಚನೆ ಮಾಡದೆ ನಾನು ಈ ಶಾಲೆಗೆ ವಿದ್ಯಾದಾನ ಮಾಡಬೇಕನ್ನೋ ದೃಷ್ಟಿಯಿಂದ ಅದೇ ಅದೇಯಲ್ಲಿ ನಡೀತಕ್ಕಂಥ ಮಹಿಳೆ. ಒಂದು ಇಷ್ಟ ಹೇಳಲಿಕ್ಕೆ ಇಷ್ಟಪಡ್ತೀನಿ. 25 ವರ್ಷಗಳ ಹಿಂದ್ಗಡೆದು ಡ್ರೆಸ್ ಕೋಡ್ ಬೇರೆ ಇತ್ತು. ಆದರೆ ಈ ಮಹಿಳೆ ಶಾಲೆ ಪ್ರಾರಂಭ ಮಾಡಿದಾಗ, ಇವ್ರು ಹ್ಯಾಂಡ್ ಓವರ್ ಬಂದಾಗ ಮೊಟ್ಟ ಮೊದಲೇ ಬಾರಿಗೆ ಒಂದು ಏನೋ ಒಂದು ಸ್ಪೆಷಲ್ ಇರಲಿ, ನಂದೊಂದು ಸ್ಪೆಷಲ್ ಇರಲಿ, ನಮ್ಮ ಶಾಲೆ ಒಂದು ಗುರ್ತಿರಲಿ ಅನ್ನೋ ದೃಷ್ಟಿಗೆ ಡ್ರೆಸ್ ಕೋಡ್ನ ಚೇಂಜ್ ಮಾಡಿದರು. ಅಂದರೆ ಬಹುಶಃ ಇಲ್ಲಿ ಒಂದು ಒಂದು ನನಗೆ ಕೊರತೆ ಕಂಡು ಬಂದಿದ್ದಂದರೆ, ಮೊದಲು ಏನು ಶಾಲೆ ಪ್ರಾರಂಭ ಮಾಡಿರ್ತಕ್ಕಂಥ ತಿಮ್ಮನಗೌಡರು ಅವರಿಂದ ಇಲ್ಲಿವರೆಗೂ ಏನು ಶಾಲೆನ ತಗೊಂಡಿದ್ದಾರೆ ಒಬ್ಬ ಮಹಿಳೆ, ಅವರು ಕೂಡ ಇಬ್ಬರಲ್ಲಿ ಕೂಡ ಪ್ರಚಾರ ಇಷ್ಟ ಇಲ್ಲ. ಎಲ್ಲಿ ಕೂಡ ಒಂದು ಬ್ಯಾನರ್ ಇಲ್ಲ, ಫೋಟೋ ಇಲ್ಲ, ಫೋಜ್ ಇಲ್ಲ, ಒಂದು ಗ್ರೂಪ್ ಫೋಟೋ ಇಲ್ಲ ಶಾಲೆಯಲ್ಲಿ ಪೂರ. ಆಮೇಲೆ ಇಂಥ ಪ್ರಶಸ್ತಿಗಳು ಬೇಕಾದ್ದು ಬಂದದ್ದು ಕೂಡ ಅವ್ರು ಎಲ್ಲಿಟ್ಟಿದ್ರೋ ಗೊತ್ತಿಲ್ಲ. ಬಹುಶಃ ಅವ್ರು ಹೇಳ್ತಾರೆ, ಸರ್ ನಮಗೆ ಇಲ್ಲಿ ಫೋಟೋ ಹಾಕಬೇಕು, ಅಲ್ಲಿ ನೇತು ಹಾಕ್ಬೇಕು ಅನ್ನೋದು ಇಷ್ಟ ಇಲ್ಲ, ಬಹುಶಃ ನಮಗೆ ಕೆಲಸ ಆಗಬೇಕು, ಮಕ್ಕಳಲ್ಲಿ ಒಂದು ವಿದ್ಯಾದಾನ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವಿಲ್ಲಿ ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದು ಕೂಡ ಹೇಳಿದ್ರು ಸ್ನೇಹಿತರೆ. ಹಾಗೆ ಮೇನ್ ಇಂಪಾರ್ಟೆಂಟ್ ಅಂದರೆ ಇಲ್ಲಿ ಒಬ್ಬರು ಸಂದರ್ಶನಕ್ಕೆ ಕೂತ್ಕೊಂಡಿದ್ದಾರೆ. ಈ ಶಾಲೆ ಸ್ಪೆಷಲ್ ಏನಂತ ಹೇಳಿದಾಗ ಭಾಳಷ್ಟು ಅಚ್ಚುಮೆಚ್ಚು ಕಬಡ್ಡಿ ಪಂದ್ಯಾವಳಿಯಲ್ಲಿ ಬಂದಿರತಕ್ಕಂಥ ಪ್ರಶಸ್ತಿ ಇದು.
ಇವತ್ತು 25 ವರ್ಷಗಳ ನಿರಂತರ ಸೇವೆಯಲ್ಲಿರ್ತಕ್ಕಂಥ ಈ ಶಾಲೆಯನ್ನು ಸುಮಾರು 2 ವರ್ಷಗಳ ಅವಧಿಯಲ್ಲಿ ಕೂಡ ಈ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಒಬ್ಬ ಮಹಿಳೆ. ಒಂದು ಧಾಟಿ ಸರಳತೆ ಬಹುಶಃ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಯಾಕೆಂದರೆ ಇವತ್ತು ಯಾವುದೇ ಒಂದಿಷ್ಟು ಪ್ರಚಾರ ಇಲ್ಲದೆ, ಗಾಂಭೀರ್ಯತೆ ಇಲ್ಲದೆ, ನಂದು ನನ್ನ ಶಾಲೆ ನಾನು ಅನ್ನೋ ಒಂದು ಹಮ್ಮು ಇಲ್ಲದೇ ಸರಳ ವ್ಯಕ್ತಿ, ಪ್ರಾಣಿ ಜೀವಿ, ಬಹುಶಃ ಪ್ರಾಣಿ ಪಕ್ಷಿಗಳನ್ನ ಕಂಡ್ರೆ ತುಂಬಾನೇ ಪ್ರೀತಿ ಕೊಡ್ತಕ್ಕಂಥ ಮಹಿಳೆ ಅಂತ ಇರ್ತಕ್ಕಂಥ ಕುರುಗೋಡು ಭಾಗದಲ್ಲಿರ್ತಕ್ಕಂಥ ಸಿದ್ದಮ್ಮನಹಳ್ಳಿ ಒಂದು ಗ್ರಾಮಕ್ಕೆ ಶ್ರೀ ಸಾಯಿ ಆಂಗ್ಲ ಮಾಧ್ಯಮ ಶಾಲೆ. ಈ ಒಂದು ಸಾಯಿ ಉದ್ಭವ ಆಗಿದ್ದು ಯಾರಿಂದ?
ಇದು ಇವರಿಂದ ಸರ್, ತಿಮ್ಮನಗೌಡ ಮತ್ತು ಯೋಗೇಶ್ ರೆಡ್ಡಿ, ಭೀಮ್ ರೆಡ್ಡಿ ಅಂತೇಳಿ ಇವ್ರಲಿಂದ ಇದು ಉದ್ಭವ ಆಗುತ್ತೆ ಸರ್. ಮೊದಲನೇದಾಗಿ ಇಲ್ಲಿ HM ಆಗಿ ಕೆಲಸ ಮಾಡ್ತಕ್ಕಂಥದ್ದು ಭಾರತಿ ಮೇಡಮ್ ಅಂತೇಳಿ ಕುರ್ತಿಲಿಂದ ಬರ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಇಲ್ಲಿ ಮೂಲತಃ ಇಲ್ಲಿದ್ದಿಲ್ಲ ಸರ್.
ಹ್ಮ್
ಪಾಂಡುರಂಗ ದೇವಸ್ಥಾನ ಇದೆಯಲ್ಲ, ಆ ಪಾಂಡುರಂಗ ದೇವಸ್ಥಾನ ಪಕ್ಕದಲ್ಲಿ ಶಾಲೆ ಇತ್ತು ಸರ್ ಹಿಂದ್ಗಡೆ.
ಹ್ಮ್
ಆ ನಂತರ ಅವ್ರದ್ದು ಮನೆ ಕಟ್ಬೇಕಂತೇಳಿ ಬೇರೆಯವರು ಬಾಡಿಗೆ ತೊಗೊಂಡಿದ್ರು. ಮನೆ ಕಟ್ಬೇಕಂತ ಹೇಳೋದಕ್ಕೆ ಮತ್ತೆ ಈ ಕಡೆ ಬಂದು ಇಲ್ಲಿ ರೆಂಟ್ಗೆ ಶಾಲೆ ಮಾಡಿ ಅದು ಇಲ್ಲಿಗೆ ರಾಣಿ ಐಶ್ವರ್ಯ ಮೇಡಮ್ ಅವ್ರು ಬಂದರು.
ಹ್ಮ್ ಹ್ಮ್
ಬಂದ ತಕ್ಷಣ ಸ್ಟ್ರೆಂತ್ ಭಾರಿ ಕಡಿಮೆ ಇತ್ತು. ಆಮೇಲೆ ಏನು ಮಾಡ್ಬೇಕು ಈ ಸ್ಟ್ರೆಂತ್ಗೋಸ್ಕರ, ಈ ಥರ ಸ್ಕೂಲು ಸ್ಟ್ರೆಂತ್ ಕಡಿಮೆ ಆದ್ರಿಗಿನ ಭಾರಿ ಕಡಿಮೆ ಆಗ್ತಂದ್ರೆ ಅವ್ರು ಏನು ಮಾಡಿದ್ರು ಸರ್ ಅಂತಂದರೆ, ಎಲ್ಲ ಮಕ್ಕಳಿಗೆ ಅಡ್ಮಿಷನ್ ಕೊಡೋಣ, ಅಡ್ಮಿಷನ್ ಕೊಟ್ಟ ನಂತರ ಅವರನ್ನು ನಾವು ಉತ್ತಮ ಒಂದು ವಿದ್ಯಾರ್ಥಿಗಳನ್ನು ರೂಪ ಮಾಡೋಣ ಅಂತೇಳಿ ಅವ್ರು ತೀರ್ಮಾನ ತಗೊಂಡಿದ್ದಾರೆ ಸರ್. ಆಮೇಲೆ ಬಂದಿರತಕ್ಕಂಥ ಏನು ಪೋಷಕರು ಇರ್ತಾರಲ್ಲ, ಆ ಪೋಷಕರ ಹತ್ರ ಸೌಜನ್ಯವಾಗಿ ಮಾತಾಡೋದಿರಲಿ. ಆಮೇಲೆ ಅವ್ರಿಗೆ ನೋಡಿರಿ ಸರ್ ಹೆಂಗಿದೆ ಸರ್ ಅಂತಂದ್ರೆ, ಇಲ್ಲಿ ಬಂದರೆ ಯಾರಾದರೂ ಒಂದು ಸ್ಟಡಿ ಸರ್ಟಿಫಿಕೇಟು ಅಥವಾ ಯಾವುದೋ ಒಂದು ಬೇರೆ ಒಂದು ಬೇಕಂದಾಗ ಈಗ ಇಟ್ಟು ಹೋಗ್ಬಿಟ್ರನ್ನ ಮಧ್ಯಾಹ್ನಕ್ಕೆಲ್ಲ ಬರ್ಕೊಟ್ಬಿಡ್ತಾರೆ ಸರ್. ಯಾವುದೇ ಸಮಸ್ಯೆ ಇರಲಿ ಸರ್, ಅವರಿಗೆ ಮಾಡ್ತಾರೆ ಸರ್. ಮುಖ್ಯವಾಗಿ ಅವ್ರು ಮಾಡಿರ್ತಕ್ಕಂಥದ್ದು ಒಂದು ಇದೇನು ಸರ್ ಅಂತಂದರೆ, ಗ್ರೂಪು ವಾಟ್ಸಪ್ ಮಾಡಿದ್ರು ಸರ್ ಕ್ಲಾಸ್ ಟೀಚರ್ ಮೂಲಕ. ನಾವು ಶಾಲೆಗೆ ಬರೋದನ್ನೇ ಬೇಕಾಗಿಲ್ಲ ಸರ್. ನಮಗೇನಾದ್ರೂ ಡೌಟ್ ಇತ್ತಂದ್ರೆ ಗ್ರೂಪ್ನಲ್ಲಿ ಹಾಕ್ಬಿಡ್ತಾರೆ ಸರ್ ಶಿಕ್ಷಕರಿಗೆ. ಆಮೇಲೆ ನಾವು ಏನನ್ನ ಡೌಟ್ ಬಂದ್ರೇನ ಆ ಮೇಡಮ್ನವ್ರಿಗೆ ಫೋನ್ ಮಾಡ್ತೀವಿ ಸರ್. ಮೇಡಮ್, ಈ ಥರ ನೋಟ್ಸ್ ಈ ಥರ ಹಾಕಿದಾರಲ್ಲ, ಇದು ಯಾವ್ದು ಅಂದ್ರೆ ನಾವು ಯಾರಾದರೂ ಆಬ್ಸೆಂಟ್ ಆಗಿದ್ದ ಮಕ್ಕಳು, ಅದು ಮೊದಲನೇ ಬದಲಾವಣೆ ಮಾಡಿರ್ತಕ್ಕಂಥದ್ದು ನಮ್ಮ ರಾಣಿ ಐಶ್ವರ್ಯ ಮೇಡಮ್ನವ್ರು ಮಾಡಿದ್ದಾರೆ ಸರ್.
ಧೈರ್ಯವನ್ನೇ ಬಂಡವಾಳ ಮಾಡಿಕೊಂಡು ಶಾಲೆ ಪ್ರಾರಂಭ ಮಾಡ್ತಕ್ಕಂಥ ಒಬ್ಬ ಮಹಿಳೆ ಇವತ್ತು ರಾಣಿ ಐಶ್ವರ್ಯ.
ನನಗೆ ಪರಿಚಯ ಆದಮೇಲೆ ಈ 2 ಇಯರ್ಸಲ್ಲಿ ಕೂಡ ಅವರು ನೀವು ಹೇಳ್ದಂಗೆ ಎಲ್ಲದರಲ್ಲಿ ಕೂಡ ಹೆಲ್ಪಿಂಗ್ ನೇಚರ್ ಇದೆ ಸರ್, ಎಲ್ಲವೂ ಮಾಡ್ತಿದ್ದಾರೆ. ಸೊ ಪೇರೆಂಟ್ಸ್ ಏನಾದ್ರು ಫೀಸ್ ಕಟ್ಟೋಕ್ಕಾಗಲ್ಲ ಅಂದರೆ ಕೂಡ ಆಯಿತು ಅಂತ ಒಂದು ಕನ್ಸರ್ನ್ ತೋರಿಸಿ ಲಾಸ್ಟ್ ಮೂಮೆಂಟಿಗೆ ಆದರೂ ಕಟ್ಟಿರಿ ಅಂತೇಳಿ ಸ್ವಲ್ಪ ಕಂಡೀಷನ್, ಯಾವುದೇ ಕಂಡೀಷನ್ ಇಲ್ದಂಗೆ ರೀಸನೇಬಲ್ ಅವ್ರು ಬಿಟ್ಟು ಸ್ವಲ್ಪ ಇದು ಮಾಡ್ತಿದ್ದಾರೆ ಸರ್ ಅಷ್ಟೇ. ಇಲ್ಲಿ ಸಿದ್ದನಹಳ್ಳಿಗೆ ಸುಮಾರು ಒಂದು 9 ಬಸ್ಗಳು ಬರ್ತವೆ ಸರ್, ಬೇರೆ ಬೇರೆ ಕಡೆಯಿಂದ. ಕುಡುತಿನಿಂದ ಬರುತ್ತೆ ಸರ್, ಬಳ್ಳಾರಿಯಿಂದ ಬರುತ್ತೆ, ಕುರುಗೋಡಿಂದನೂ ಶಾಲೆಗಳಿಂದನೂ ಬರ್ತವೆ. ಅಷ್ಟು ಕಾಂಪಿಟೇಷನ್ ಇದ್ದಂತ ಗೊತ್ತಿದ್ದು ಕೂಡ ನಾವು ಈ ಶಾಲೆನ ತೊಗೊಂಡ್ವಿ ಸರ್. 2 ವರ್ಷ ನಾವು ಪ್ರಯತ್ನ ಪಡೋಣ, ಸೊ ಮ್ಯಾಕ್ಸಿಮಮ್ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟೊಂದು ಎಜುಕೇಷನ್ ಇಂಪ್ಲಿಮೆಂಟ್ ಮಾಡೋಣ. ಎಲ್ಲದರಲ್ಲಿ ಸ್ಪೋರ್ಟ್ಸ್ ಆಯಿತು, ಆ್ಯನ್ಯುವಲ್ ಡೇಗಳಾಯಿತು, ಪ್ರತಿಭಾ ಕಾರಂಜಿ ಆಯಿತು, ಎಲ್ಲದರಲ್ಲಿ ಮ್ಯಾಕ್ಸಿಮಮ್ ಲಾಸ್ಟ್ ಇಯರಿಂದ ಭಾಳಷ್ಟು ವರ್ಕ್ ಮಾಡಿದ್ವಿ ಸರ್. ಸೊ ಟೀಚರ್ಸ್ ಕೂಡ ಅಷ್ಟೇ ನಮ್ಗೆ ಸಪೋರ್ಟಿವ್ ಆಗಿದ್ದಾರೆ ಸರ್. ಆ್ಯಕ್ಚುಲಿ ನಾವು ಈ ಒಂದು ಹಳ್ಳಿಯಲ್ಲಿ ನಾವು ಇಷ್ಟೊಂದು ಮುಂದುವರೋದಕ್ಕೆ ನಮ್ಗೆ ಮೇನ್ ಬುನಾದಿನ ನಮ್ಮ ಫ್ಯಾಕಲ್ಟಿ ಸರ್. ಈಗ ನೋಡಿ ಸರ್, ನಿಯರ್ಲಿ ಒಂದು 2 ಮಂತ್ಸ್ ಆಯ್ತು ಸರ್ ನಾವು ಟೀಚರ್ಸ್ಗೆ ಸ್ಯಾಲ್ರಿ ಮಾಡಿ, ಫೀಸ್ ಇನ್ನೂ ಕಲೆಕ್ಟ್ ಆಗಿಲ್ಲ ಸರ್. ಸ್ಯಾಲ್ರಿ ಮಾಡಿಲ್ಲ ಅಂತಂದ್ರೂ ಕೂಡ 2 ತಿಂಗಳಲ್ಲಿ ನಮ್ಗೆ ಯಾವತ್ತೂ ಕೇಳಿಲ್ಲ ಸರ್ ನಮ್ಗೆ ಸಂಬಳ ಬೇಕಂತೇಳಿ. ಅವ್ರಿಗೆ ಬೇರೆ ಬೇರೆ ಇಂಡಿವಿಜುವಲ್ ಸಮಸ್ಯೆಗಳು ಇದ್ದರೂ ಕೂಡ ಸರ್ ಸಂಬಳ ಕೊಡ್ರಿ ಅಂತ ನಮ್ಗೆ ಯಾರನ್ನೂ ಕೇಳಿಲ್ಲ. ಬಟ್ ನಮ್ಮ ಕಷ್ಟನ ಅರ್ಥ ಮಾಡ್ಕೊಂಡು ನಮ್ಗೆ ಸಪೋರ್ಟಿವ್ ಆಗಿದ್ದಾರೆ ಸರ್. ಅದಕ್ಕೆ ಭಾಳ ನಾವು ಅವ್ರಿಗೆ ರೆಸ್ಪೆಕ್ಟನ್ನು ಕೊಡ್ತಾ ಇದ್ದೀವಿ ಸರ್.
ವರ್ಣಮಾಲೆ ಹೇಳ್ಕೊಡ್ತೀವಿ.
ಹ್ಞೂ.
ಆಮೇಲೆ ಇದು
ಕಾರ್ಯಕ್ರಮಗಳು ಅಂದರೆ ಕೆಲವೊಂದು ವರ್ಣಮಾಲೆಗೆ ಸಂಬಂಧಪಟ್ಟಿರೋ ಏನಾದರೂ ಆ್ಯಕ್ಟಿವಿಟೀಸ್ ಮಾಡಿಸ್ತಿರ್ತೀವಿ ಸರ್.
ಹ್ಞೂ.
ಹತ್ರ ಕರ್ಕೊಂಡು ಕೂರಿಸ್ಕೊಂಡು ಅವ್ರನ್ನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಬೇಕು ಸರ್.
ಹ್ಞೂ.
ಬರೋದಕ್ಕಿಂತ ಬರ್ದವ್ರಿಗೆ ಸ್ವಲ್ಪ ಹೆಚ್ಚು ಒತ್ತು ಕೊಟ್ಟು ಹೇಳ್ಕೊಡ್ಬೇಕಂತ ನನ್ನ ಅನಿಸಿಕೆ.
ರಿವಿಸನ್ ಪಾರ್ಟ್ ಹಂಗೆ ಸ್ವಲ್ಪ ಇದು ಮಾಡಿ ಹಂಗೆ ಕೊಡ್ತೀವಿ ಸರ್. ಭಾಳ ಡಲ್ ಇರ್ತಾರಲ್ಲ ಸರ್, ಅವ್ರಿಗೆ ಹಂಗೆ.
ಹ್ಞೂ.
ಈಗ ಒಂದು ಪ್ಯಾಸೇಜ್ನ ಕೊಟ್ಟು ಅದರಲ್ಲೇ ಕ್ವಶನ್ಸ್ ಕೊಟ್ಟರೆ ಅವ್ರು ಓನಾಗಿ ಆನ್ಸರ್ ಬರೀತಾರೆ.
ಹ್ಞೂ.
ಅದೇ 2 ಟೈಮ್ಸ್ ಮಾಡ್ಕೊಂಬರೋ, ಮತ್ತೆ ಟುಮಾರೋ ರೀಡ್ ಮಾಡ್ಕೊಂಬರೋ ಸರ್.
Again test 2 times.
ಈ ಟೀಚರ್ಸ್ ಮಕ್ಕಳನ್ನ ಅಡ್ಮಿಷನ್ಸ್ ಆಗ್ತಿರೋದು ಕೂಡ depends on teacher, how to they are teach ಅನ್ನೋದು ಸರ್. ಬೇಸಿಕ್ ನಮಗೆ ಇಲ್ಲಿ ಬೇಸಿಕ್ ಏನೇ ಸರ್, 1 to 5th, ಆಮೇಲೆ baby class, LKG, UKG. Actually 100% basic ಕರೆಕ್ಟಾಗಿ ಬೀಳ್ತಿರೋದೇ ಈ ಸ್ಕೂಲ್ ಸರ್.
ಹ್ಞೂ
ಬೇರೆ ಶಾಲೆಗಳಲ್ಲಿ ಬೃಂದ ತೊಗೊಂಡ್ರು, ಕುರುಗೋಡು ಶಾಲೆಗಳು ತೊಗೊಂಡ್ರು, ಕುಡ್ತಿನಿ ಶಾಲೆ ತೊಗೊಂಡ್ರು ಸರ್, ಜಾಸ್ತಿ ಎಫರ್ಟ್ ಇರೋದು ಅಲ್ಲಿನ ಪ್ರತಿ ಕ್ಲಾಸಲ್ಲಿ ಹೈಯೆಸ್ಟ್ ರ್ಯಾಂಕಲ್ಲಿರೋದು ಈ ಶಾಲೆಯಿಂದ ಹೋದ ಮಕ್ಕಳೇ ಸರ್. ನಮಗೆ ಇಲ್ಲಿ ಬೇಸಿಕ್ ಚೆನ್ನಾಗಿ ಬೀಳ್ತಾ ಇದೆ ಸರ್. ನರ್ಸರಿ ಬೇಬಿ ಕ್ಲಾಸಿಂದ ಬೇಬಿ ಕ್ಲಾಸ್ ಆಯಿತು, LKG, UKG ಆಯಿತು, ಆಮೇಲೆ 1 to 5thವರೆಗೆ ಸರ್. ಆ ಕ್ಲಾಸಿಂದಲೇ ಈ ಕ್ಲಾಸಸ್ ಬರುತ್ತೆ ಸರ್. ಈ ಬೇಬಿ ಕ್ಲಾಸ್ LKGಯಲ್ಲಿ ಭಾಳ ಎಫರ್ಟು, ಸ್ಟ್ರಗಲಿಂಗು, ಅಲ್ಲಿ ಟೀಚಿಂಗ್ ಲೆವೆಲ್ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ಸೊ ಹಂಗಾಗಿ ಪೇರೆಂಟ್ಸು ಇಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ ಸರ್ ಮಕ್ಕಳಲ್ಲಿ.
LKG UKG. ಹಾಂ, ಅಂದರೆ ಇಲ್ಲಿ ವ್ಯವಸ್ಥೆ ಹೆಂಗಿದೆ? ನೀವೇ ಬಂದು ಕರ್ಕೊಂಬಂದು ಬಿಟ್ಟು ಹೋಗ್ಬೇಕಾ ಹೆಂಗೆ ಅದು?
ಹಾಂ, ನಾವೇ ಬಿಟ್ಟು ಹೋಗ್ಬೇಕು ಸರ್, ನಾವೇ ಕರ್ಕೊಂಡು ಹೋಗೋದು.
ಹಾಂ,
ಊಟ ಬೇಕಂದ್ರೆ ಮಾಡಿಸ್ತಾರೆ ಸರ್, ಆಯೋರು ಇರ್ತಾರೆ ಇಬ್ಬರು. ಈಗ ಸದ್ಯಕ್ಕೆ ಬಂದಿಲ್ಲ ಒಬ್ಬ ಆಯ, ಇಬ್ಬರು ಆಯೋರು ಇರ್ತಾರೆ, ಊಟ ಮಾಡಿಸ್ತಾರೆ ಸರ್ ಅವರು. ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ.
ಎಲ್ಲ ಮಕ್ಕಳು ಏನಾದರೂ ಬದಲಾವಣೆ ಆಗಿದ್ದಾರಾ ನಿಮ್ಮ ಮಕ್ಕಳು?
ಪರವಾಗಿಲ್ಲ ಸರ್, ಬದಲಾಗಿದ್ದಾರೆ ಬದಲಾಗಿದ್ದಾರೆ. ಸ್ಪೋರ್ಟ್ಸ್ ಒಂದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿತ್ತು. ಇದೆ ಸ್ಪೋರ್ಟ್ಸು, ಇನ್ನೂ ಇಂಪ್ರೂವ್ಮೆಂಟ್ ಇದ್ರೆ ಚೆನ್ನಾಗಿದೆ.
ನೀರಿನ ವ್ಯವಸ್ಥೆ ಚೆನ್ನಾಗಿದೆ ಸರ್.
ಹ್ಞೂ
ಫಿಲ್ಟ್ರ್ ಹಾಕ್ಸಿ ಫಿಲ್ಟ್ರ್ ನೀರೇ ಮಕ್ಕಳಿಗೆ ಯೂಸ್ ಮಾಡ್ಕೊಳಕ್ಕೆ ಹೇಳ್ತೀವಿ ಸರ್.
ಹ್ಞೂ ಹ್ಞೂ ಫಿಲ್ಟ್ರ್ ಇದೆ.
ಫಿಲ್ಟ್ರ್ ಇದೆ ಸರ್. ನಾವು ಕಾಲುವೆ ನೀರು ಬರುತ್ತೆ ಸರ್, ಕ್ಲೀನ್ ಇರೋದಿಲ್ಲ ಅಂತ ಅದಕ್ಕೊಂದು ಫಿಲ್ಟ್ರು ಮಾಡಿಸಿದ್ದಾರೆ ಸರ್ ತಿಮ್ಮಗೌಡವರು.
ಹ್ಞೂ ಹ್ಞೂ
ಆ ಫಿಲ್ಟ್ರ್ ನೀರೇ ಯೂಸ್ ಮಾಡ್ಕೊಂತಾರೆ ಮಕ್ಕಳು.
ಮಕ್ಕಳು ಯೂಸ್ ಮಾಡ್ತಾರೆ. ಹ್ಞೂ
ವಾಶ್ರೂಮ್ಸ್ ಎಲ್ಲ ಕಟ್ಟಿಸ್ಕೊಟ್ಟಿದ್ದಾರೆ, ಚೆನ್ನಾಗಿದೆ ಸರ್.
ಅಂದರೆ ಟೀಚಿಂಗ್ ಮಾಡಬೇಕಷ್ಟೇ ನನ್ನ ಇಂಟ್ರೆಸ್ಟ್.
ಹ್ಞೂ
ಇಲ್ಲಿ ಹೆಡ್ ಮೇಡಮ್ ಕೂಡ ಭಾಳ ಕ್ಲೋಸ್ ಆಗಿರ್ತಾರೆ ಸರ್. ಅಂದರೆ ಫ್ರೆಂಡ್ಲಿಯಾಗೇ ಇರ್ತಾರೆ. ನಮ್ಗೆ ಆ ಥರ ಏನೂ ಅನಿಸಿಲ್ಲ, ಆ ಥರ ಇರಬೇಕು ಈ ಥರ ಇರಬೇಕು ಅಂತ.
ಹ್ಞೂ ಹ್ಞೂ
ಅಂದರೆ ಸ್ಟಾಫ್ ಎಲ್ಲ ಚೆನ್ನಾಗಿ ಕ್ಲೋಸಾಗಿ ಇರ್ತೀವಿ, ಅದು ಒಂದು ಇಂಟ್ರೆಸ್ಟ್.
ಹ್ಞೂ
ಮತ್ತು ಮಕ್ಕಳು ಕೂಡ ಚೆನ್ನಾಗೇ ಬಿಹೇವ್ ಮಾಡ್ತಾರೆ ಸರ್ ನಮ್ಮ ಹತ್ರ, ಫ್ರೆಂಡ್ಸಾಗೇ ಇರ್ತೀವಿ ಎಲ್ಲರೂ.
ಹ್ಞೂ ಸರಿ ಸರಿ,
ಏನಾದರೂ ಡೌಟ್ಸ್ ಬಂದರೆ ಎಕ್ಸ್ಪ್ಲೇನ್ ಮಾಡ್ತೀವಿ ನೀಟಾಗಿ.
ಎಕ್ಸ್ಪ್ಲೇನ್ ಮಾಡ್ತಾರೆ.
ಮತ್ತು ಹೆಂಗೆ ಫಸ್ಟ್ ಡೇ ಹೆಂಗೆ ನಾವು ಅವ್ರನ್ನ ಪರಿಚಯ ಮಾಡಿಕೊಂಡು ಅವತ್ತಿಂದ ಇವತ್ತಿನವರೆಗೂ ಒಂದೇ ರೀತಿ ಇದ್ದಾರೆ ಸರ್.
ಹ್ಞೂ.
ಯಾವುದೇ ಅಹಂಕಾರ ಆಗಲಿ, ನಾನು ಇದು ನಂದು ಫೀಲ್ಡು, ನಾನು ನಮಗೆ ನಿನಗೆ ಇದು ಮಾಡ್ಬೋದು, ಆರ್ಡ್ರ್ ಮಾಡೋದಾಗಲಿ ಏನಿಲ್ಲ ಸರ್. ರಿಕ್ವೆಸ್ಟ್ ಆಗಿ ಚೆನ್ನಾಗಿ ಮಾಡ್ಕೊತ, ನಮಗೂ ಚೆನ್ನಾಗಿ ಹೆಲ್ಪ್ ಮಾಡ್ಕೊತ, ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಚೆನ್ನಾಗಿ ಇದು ಮಾಡ್ಕೊಂಡು ಹೋಗ್ತಾರೆ ಸರ್. ಆ್ಯಕ್ಟಿವಿಟೀಸನ್ನು ಚೆನ್ನಾಗಿ ಮಾಡಿಸ್ತಾರೆ. ಸ್ಕೂಲ್ ಡೇ ಮಾಡ್ತಾ ಇದ್ದಾರೆ, ಪಿಕ್ನಿಕ್ಕು, ಟೂರ್ಸ್ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ ಸರ್. ವೆರೈಟಿ ಅದೊಂದು ಡಿಫ್ರೆಂಟಾಗಿ ಮಾಡ್ತಾರೆ. 2 ಇಯರ್ಸಿಂದ ಅದು ಚೆನ್ನಾಗಿ ರನ್ನಿಂಗ್ ಆಗ್ತಾಯಿದೆ ಸರ್.
ಯಾವ ರೀತಿ ಇರಬೇಕು ಅಂತ ಗೊತ್ತಿರಲಿಲ್ಲ ಸರ್. ಅಂದರೆ ಭಯ ಬೀಳ್ತಿದ್ದೆ ಸರ್ ಯಾವುದಕ್ಕಾಗಲಿ.
ಹ್ಞೂ ಹ್ಞೂ
ಇಲ್ಲಿ ಇಷ್ಟು ಎಕ್ಸ್ಪೀರಿಯನ್ಸ್ ಇರೋ ಟೀಚರ್ ಹತ್ರ ವರ್ಕ್ ಮಾಡಿ ಅವ್ರ ಸಜೆಷನ್ ಎಲ್ಲ ತಗೊಂಡು, ಅಂದರೆ ಒಬ್ರಿಗೆ ಏನಾದರೂ ಹೇಳ್ಕೊಡ್ಬೇಕು ಅಂತಂದರೆ ಯಾವ ಮೆಥಡಲ್ಲಿ ಹೇಳ್ಕೊಡ್ಬೋದು, ಯಾವ ರೀತಿ ಕಲಿಸ್ಬೋದು ನಾವು ಇನ್ನೊಬ್ಬರಿಗೆ ಅನ್ನೋದನ್ನು ಕಲ್ತ್ಕೊಂಡಿದ್ದೀನಿ ಸರ್.
ಹ್ಞೂ ಅಥವಾ ಏನು ಅವರು ಗುರಿಯನ್ನು ಇಟ್ಕೊಂಡು ಪ್ರಾರಂಭ ಮಾಡಿದ್ರು ಅಂತಕ್ಕಂಥದ್ದು ಕೂಡ ಭಾಳಷ್ಟು ಇಲ್ಲಿ ಕುತೂಹಲ ಇದೆ. ಹೀಗಾಗಿ ನಮ್ಮ ಜೊತೆ ಐಶ್ವರ್ಯ ಅವರು ಕೂಡ ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ರಾಣಿ ಐಶ್ವರ್ಯ ಅಂತ. ನನ್ನ ಪ್ರಾಪರ್ ಬಂದು ಸುರಪುರ, ಯಾದಗಿರಿ ಡಿಸ್ಟಿಕ್ಕು. ಸರ್, ಬಡವರು ಅಂತ ಇಲ್ಲ ಸರ್, ಅವ್ರನ್ನ ನೋಡಿದರೆ ಆ ಫೀಲ್ ನನಗಾದಂಗೆ ಆಗುತ್ತೆ ಸರ್. ಇನ್ನೂ ಅದಕ್ಕಿಂತ ಕೆಟ್ಟ ಪರಿಸ್ಥಿತಿಯಲ್ಲಿದ್ದಾರೆ ಸರ್, ನಾವಿರೋದಕ್ಕಿಂತ ಇನ್ನೂ ಕೆಟ್ಟ ಪರಿಸ್ಥಿತಿಯಲ್ಲಿ ಅವ್ರನ್ನ ನೋಡಿ ನಾವು ಬದುಕ್ತಾ ಇರೋದು ಸರ್.
ಹ್ಞೂ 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 ಹ್ಞೂ
ಓಕೆ, ಯಾಕೆಂದರೆ ನಾನು ಈ ಲೆವೆಲ್ಗೆ ಇದ್ದೀನಿ ಅಂತಂದರೆ ದೇವ್ರು ಕೊಟ್ಟಿದ್ದು ಐಷಾರಾಮಿ ಜೀವನ ಅಂತ ಅನ್ಕೊತೀನಿ ಸರ್.
ಈ ಗೆಟಪ್ಪು.
ಇದು ಇಷ್ಟ, ಯಾಕಂದರೆ ಇನ್ನೂ ಕೆಳಮಟ್ಟದಲ್ಲಿ ಬದುಕ್ತಾ ಇದ್ದಾರೆ ಸರ್. ನಮ್ಮ ಫ್ರೆಂಡ್ಸ್ ಆಯಿತು, ಅವ್ರಿಗೆ ಎಜುಕೇಷನ್ ಸರಿಗೆ ಸಿಗ್ತಾ ಇಲ್ಲ ಸರ್. ಫಸ್ಟ್ ಆಫ್ ಆಲ್ ಓದಬೇಕನ್ನೋ ಛಲ ಇದ್ದರೂ ಕೂಡ ಅವ್ರ ಅಪ್ಪ ಅಮ್ಮ ಕಲಿಸ್ತಿಲ್ಲ ಸರ್. ನಾನು ಬೇರೆ ಸ್ಕೂಲಲ್ಲಿ ವರ್ಕ್ ಮಾಡ್ತಿದ್ದೆ ಸರ್, ನಿಮ್ಗೆ ಹೇಳಿದ್ದೆ ಆಗಲೇ, ರಾಯಚೂರು ಡಿಸ್ಟಿಕ್ಕಲ್ಲಿ ಒಂದು ಸ್ಕೂಲಲ್ಲಿ ವರ್ಕ್ ಮಾಡ್ತಿದ್ದೆ. ಅದು ಕೂಡ ಈ ಬಿಲ್ಡಿಂಗು ಬೇಕು ಸರ್, ಅದಕ್ಕಿಂತ ಕಡಿಮೆ ಇದೆ ಸರ್. ಅಲ್ಲಿ ಮಾಡ್ತಿರ್ಬೇಕಾದ್ರೆ ಒಂದು ವ್ಯವಸ್ಥಾಪಕರು ಭಾಳ ಕಡಿಮೆ ಇದರಲ್ಲಿ ನೋಡ್ತಿದ್ರು ಟೀಚರ್ಸ್ನೆಲ್ಲ. ಅದು ನನಗೆ ಇಷ್ಟ ಆಗಲಿಲ್ಲ ಸರ್. ನಾನು 15 ಡೇಸ್ಗಿಂತ ಹೆಚ್ಚಿಲ್ಲ ಸರ್, ಅಲ್ಲಿ ಬಿಟ್ಟು ಬಂದುಬಿಟ್ಟೆ. ಯಾಕೆ ಬೇಕು? ನಾನು ಒಂದು ಮೈಂಡಲ್ಲಿ ನಮ್ಮ ಮನ್ಯಾಗ ಎಲ್ಲರೂ ಬೈತಿದ್ರು, ಇಷ್ಟಕ್ಕೊಂದು ಓದಿದ್ಯಾ, ಏನೂ ಮಾಡ್ತಿಲ್ಲ, ಮನೇಲಿ ಪಾತ್ರೆ ತೊಳೆಯೋದು, ಕಸ ಹೊಡಿಯೋದು, ಇಷ್ಟೇನಾ ಕೆಲಸ ಅಂತ ಅಂತಿದ್ರು ಸರ್. ನನಗೂ ಒಂದು ಟೈಮ್ ಬರುತ್ತೆ, ನಾನು ಏನು ಅಂತ ತೋರಿಸ್ತೀನಿ ಅಂತ ಮನಸ್ಸಲ್ಲಿ ಅಂದ್ಕೊತಿದ್ದೆ. ಅದು ಆ ಟೈಮು 2023ರಲ್ಲಿ ಬಂತು ಅಂದ್ಕೊತೀನಿ ಸರ್.
ಮಾರ್ಚ್ 2025. ಪ್ರಗತಿಗೆ ಶತಕ ಗ್ಯಾರಂಟಿ you ನಿಶ್ಚಿತ. ಸಿಎಂ ಪತ್ನಿ ಸಚಿವ ಭೈರವ ನಿರಾಳ.
ನಮ್ಮ ತಂದೆ ಹೆಸರು ರಾಜ ವರದರಾಜ್ ನಾಯ್ಕ್, ರಾಣಿ ಸರಿತಾ ತಾಯಿ ಹೆಸರು.
ಹ್ಞೂ ಹ್ಞೂ
ಇನ್ನೊಬ್ರು ಅಕ್ಕ ಇದ್ದಾರೆ ಅಂತ ಹೇಳಿದ್ನಲ್ಲ ಸರ್ ಸ್ಟಾರ್ಟಿಂಗ್, ಯಶಸ್ವಿನಿ ಅಂತ. ಅವರು ನನ್ನ ಮೈಂಡ್ ಸೆಟ್ ಮಾಡಿ ಏನೋ ಒಂದು ಮಾಡಬೇಕು, ಮನೆಯಲ್ಲಿ ಇರಬಾರ್ದು ಅಂತ. ಸರ್ ನಮ್ಮಿಬ್ರಿಗೆ ಒಂದೇ ಥಾಟ್ಸು ಸರ್. ಹಂಗಾಗಿ ಏನಾದರೂ ಮಾಡೋಣ ಅಕ್ಕ ಅಂತ ಫಸ್ಟ್ ಬಿಸ್ನೆಸ್ ಪ್ಲ್ಯಾನ್ ಹಾಕಿದ್ರು. ಅಕ್ಕ ಬಿಸ್ನೆಸ್ ಏನೂ ಬೇಡ, ಸ್ಕೂಲಲ್ಲೇ ನೋಡೋಣ. ನೀವು B.Ed ಮಾಡ್ಕೊಂಡಿರ, ನಾನು B.Ed ಮಾಡ್ಕೊಂಡು, ಈ B.Ed ಬಿಟ್ಟು ಈ ಸ್ಕೂಲ್ ಪರ್ಪಸ್ಗಾಗಿ ನಾವು ಈ ಥರ ಓದ್ಕೊಂಡಿದ್ವಿ. ಇದು ಈ ಸೆಕ್ಟರ್ ಬಿಟ್ಟು ಮತ್ತೆ ಬೇರೆದಕ್ಕೆ ಹೋದರೆ ಏನು ಚೆನ್ನಾಗಿರುತ್ತೆ? ನಾವು ಕಲಿಸ್ಬೇಕಂತಲೇ ಓದಿರೋದು, ಒಂದು ಟೀಚರ್ ಆಗ್ಬೇಕಂತಲೇ ಓದಿರೋದು. ಸೊ ನೋಡೋಣ, ಇದರಲ್ಲಿ ಇಬ್ಬರು ಸೇರ್ಕೊಂಡು ಮಾಡೋಣ ಅಂತ ಒಂದು ಮುಂದೆ ಹೆಜ್ಜೆ ಹಾಕಿದ್ದೀವಿ ಸರ್. ಜೊತೆ ಜೊತೆಗೆ ಹಾಕಿದ್ದೀವಿ. ನಯನಗೌಡ ಸರ್ ಅಂತ ಇದ್ದಾರಲ್ಲ ಸರ್, ಅವರು ಅಕ್ಕಗೆ ಪರಿಚಯ, ರಿಲೇಷನ್ಸು. ಸೊ ಹಂಗಾಗಿ ಅವರಿಂದ ಪರಿಚಯ ಆಗಿ ಇಲ್ಲಿವರೆಗೂ ಬಂತು ಸರ್. ಚಂದ್ರು ಸರಿಂದ ಈ ಸ್ಕೂಲ್ ಓನರು ಪರಿಚಯ ಆದರು ಸರ್. ಅಹಂಕಾರ ಅನ್ನೋದು ನಮ್ಮ ಫ್ಯಾಮ್ಲಿಯಲ್ಲಿ ಯಾರಿಗೂ ಇಲ್ಲ ಸರ್. ಅಂದರೆ ನಾವು ಬೆಳೆದಿರೋ ವಾತಾವರಣದಲ್ಲಿ, ನಮ್ಮ ಅಪ್ಪ ಅಮ್ಮ ಬೆಳೆಸಿರೋ ವಾತಾವರಣದಲ್ಲಿ ನನಗೂ ಆಯಿತು, ನಮ್ಮ ತಮ್ಮಗಾಯ್ತು, ಇದುವರೆಗೂ ಆಲ್ಮೋಸ್ಟ್ ನಾವು ಎಲ್ಲರ ಜೊತೆಗೂ ಸೇರಿಕೊಂಡೇ ಇರ್ತೀವಿ ಸರ್. ಅವ್ರ ಜೊತೆ ಕೂತು ಅಂದರೆ ಇವಾಗ ಅಲ್ಲಿ ಊಟ ಮಾಡೋದು, ಆ ಮನೇಲಿ ಊಟ ಮಾಡಬಾರ್ದು ಅಂತಾರೆ ಸರ್. ಬೇಕು ಅಂತ ಅಲ್ಲಿ ಹೋಗಿ ಊಟ ಮಾಡಿ ಬರೋರು ನಾವು. ನನ್ನ ಹತ್ರನೂ ಓಪನ್ ಆಗಿ ಮಾತಾಡೋಂಗಿಲ್ಲ ಸರ್. ಸ್ಟೂಡೆಂಟ್ಸ್ ಹತ್ರ ಕೂಡ ಅಷ್ಟೇ. ಈಗ ಸ್ಟೂಡೆಂಟ್ಸ್ ಹತ್ರ ನಾವು ಎಷ್ಟು ನಕ್ಕೊಂತ ಆಟ ಆಡ್ಕೊತ ಮಕ್ಳಿಗೆ ಹೇಳ್ಕೊಡ್ತೀವೋ ಅಷ್ಟು ಮಗು ಬೇಗ ಕಲಿಯುತ್ತೆ ಸರ್. ಅದು ಇನ್ನೂ ಲೈಫ್ ಲಾಂಗ್ ತಲೆಯಲ್ಲಿ ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಸರ್. ಅದೇ ನಾನು ಟೀಚರ್ಸ್ಗೆ ಹೇಳೋದು. ಇವಾಗ ನಾನು ID card ಹಾಕ್ಕೊಳ್ರಿ, ಸ್ಯಾರಿನೇ ಹಾಕ್ಕೊಳ್ರಿ ಅಂತ ತಕ್ಷಣ ಸ್ಕೂಲ್ ವಾತಾವರಣ ಆಟೋಮೆಟಿಕ್ ಬಂದಂಗೆ ಆಗುತ್ತೆ ಸರ್. ಮನೆ ವಾತಾವರಣ ಥರ ಇದ್ದರೆ ಸ್ಟ್ರಿಕ್ಕು ಇರಬೇಕು ಸರ್. ಮನೆ ವಾತಾವರಣ ಸ್ವಲ್ಪ ಇದ್ದರೆ ಆಡ್ಕೊತ ನಕ್ಕೊಂತ ಟೀಚರ್ಸ್ ಇದ್ದರೆ ಅವ್ರನ್ನ ನೋಡಿ ಹುಡುಗರನ್ನು ಕಲಿತಾರೆ ಸರ್. ಬೇರೆ ಬೇರೆ ಕಡೆ ಕೂಡ ಟೀಚರ್ಸ್ ಎಷ್ಟೋ ಜನ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಇಲ್ಲಿ ಎದುರಿಸ್ತಾ ಇಲ್ಲ ಸರ್. ಇವರು ಆರಾಮಾಗಿದ್ದಾರೆ. ಯಾಕಂದರೆ ಮೊದಲಿಂದ ಲೇಡೀಸ್ ಇದ್ದರು ಸರ್, ಅರುಣಾ ಜ್ಯೋತಿ ಮೇಡಮ್ ಅಂತ. ಅವರು ಸೇಫ್ಟಿ ಇದೆ ಸರ್.
ಸೇಫ್ಟಿ ಇದೆ ಇಲ್ಲಿ.
ಹಂಗೆ ಊರವರು ಕೂಡ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಸರ್, ಆ ಥರ ಏನಿಲ್ಲ. ಬೇರೆ ಬೇರೆ ಕಡೆ ಕೆಲವೊಂದು ಟೀಚರ್ಸಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್, ಅದು ಓಪನ್ ಆಗಿ ಹೇಳೋಕ್ಕಾಗ್ತಿಲ್ಲ. ಅಂಥವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು, ಆ ಥರ ಅವ್ರಿಗೆ ಹಾಸ್ಟೆಲ್ ಫೆಸಿಲಿಟೀಸ್ ಆಯಿತು ಮಾಡಬೇಕು ಅಂತ ಇದೆ.
ಹ್ಞೂ.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಇಲ್ಲಿ ನಾನು ಇಷ್ಟರ ಮಟ್ಟಿಗೆ ಇದ್ದೀನಿ ಅಂತಂದರೆ ನನ್ನ ಸಹ ಶಿಕ್ಷಕರಿಗೂ, ಶಿಕ್ಷಕಿಯರಿಗೂ, ಮತ್ತು ನನ್ನ ಮುದ್ದು ಮಕ್ಕಳಿಗೂ, ಮತ್ತು ಹಳೆ ವಿದ್ಯಾರ್ಥಿಗಳಿಗೂ, ಮತ್ತು ನನ್ನ ಗ್ರಾಮದ ಪೇರೆಂಟ್ಸ್ಗೂ ಕೂಡ, ಪೋಷಕರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತೀನಿ ಈ ವಿಡಿಯೋ ಮುಖಾಂತರ. ಏನಕ್ಕೆ ಅಂತಂದರೆ ನಾನು ಇಲ್ಲಿ ಒಂದು ತುತ್ತು ಊಟ ಮಾಡ್ತಾಯಿದ್ದೀನಿ ಅಂದರೆ ಅದು ನೀವು ಕೊಟ್ಟ ಭಿಕ್ಷೆ ಅಂತ ಭಾವಿಸ್ತಿದ್ದೀನಿ. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ನೀವೆಲ್ಲ ಕ್ಷಮೆ ಮಾಡಿ ಹೊಟ್ಟೆ ಹಾಕ್ಕೊಳ್ಳಿ ಅಂತ ಹೇಳ್ತಾ thank you so much.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ನ ಹಿಡಿಯಕ್ಕಾಗಲ್ಲ.
You gon' feel the heat power. Everybody step on the beat power. Stick to the rhythm of the beat power. Bad man no feel defeat.
Jananayaka Appu TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.